ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದಾಗೆ ನಮ್ಮ ಅಕ್ಕನಿಗೆ ಡೆಲಿವರ್ ಆಗಿತ್ತು ಅಂತ ಹೇಳಿದೆ. ಸೊ ಹಾಗಾಗಿ 16 ದಿನದಲ್ಲಿ ತಲೆ ಸ್ನಾನ ಮಾಡಿಸ್ತಾರೆ. ಸೊ ಯೂಶ್ವಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ಒಂದು ಶಾಸ್ತ್ರ. 11 ದಿನದಲ್ಲಿ, 16ನೇ ದಿನದಲ್ಲಿ ಮಾಡಿಸ್ತಾರೆ ಸ್ನಾನನ. ಸೊ ಹಾಗಾಗಿ ಸ್ನಾನ ಮಾಡಿಸೋ ಕೆಲವೊಂದು ಎಲೆಗಳನ್ನ ಹಾಕಿ ನೀರನ್ನ ಕಾಯಿಸ್ತಾರೆ. ಸ್ಕಿನ್ ರ್ಯಾಷಸ್ ಇರ್ಬೋದು, ಸ್ಕಿನ್ ರಿಲೇಟೆಡ್ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಆಗುತ್ತೆ ಆ್ಯಂಡ್ ಒಳ್ಳೆಯದು ಕೂಡ ಅಂತ. ಸೊ ನಮ್ಗೆ ಗೊತ್ತಿರೋರ ಮನೆ ಹತ್ರ ಸಂಪಿಗೆ ಹೂವು ಇದ್ದರೆ ಅದನ್ನು ಕೂಡ ನಮ್ಮಮ್ಮ ಕಿತ್ಕೊಬಂದಿದ್ದಾರೆ. ಅನ್ನೋ ಇನ್ನೊಂದು ನಮ್ಮಮ್ಮನ ಫೇವ್ರೆಟ್ ಹೂವು ಅದು. ಕೆಲವೊಂದು ನೀಲಗಿರಿ ಮತ್ತು ಬೇವಿನೆಲೆ, ಲೆಮನ್ದು ಎಲೆ, ಇನ್ನು ಕೆಲವೊಂದು ಗಿಡ ಸೊಪ್ಪನ್ನು ಕಿತ್ಕೊಂಡ್ಬಂದಿದ್ದಾರೆ. ಸೊ ಅದು ಮತ್ತು ನಾವು ಇವಾಗ ಒಬ್ಬರು ರಿಲೇಟಿವ್ದು ಮದುವೆ ಕೂಡ ಇತ್ತು, ಹಾಗಾಗಿ ಮದುವೆಗೆ ಹೊರಟಿದ್ದೀವಿ. ನಾವು ಹಾಗೆ ಮನೆಗೆ ಬಂದ್ವಿ ಮದುವೆ ಮುಗಿಸ್ಕೊಂಡು. ಮಳೆ ಕೂಡ ಚಿಕ್ಕದಾಗಿ ನೋಡ್ತಾ ಇರ್ಬೋದು ಸ್ಟಾರ್ಟ್ ಆಗಿದೆ. ಸಮ್ಮರಲ್ಲಿ ಮಳೆ ನೋಡ್ತಾ ಇರೋದು ಇದೇ ಮೊದಲನೇ ಸಾರಿ ಅಂತಲೇ ಹೇಳ್ಬೋದು.